ನೀನು ಇದ್ದರೆ ಜನ್ಮ ಕೊಡಬೇಡ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಇವಾಗ ಆಲ್ರೆಡಿ ನೀವು ನೋಡ್ತಾ ಇರಬಹುದು ಸಿಕ್ಕಾಬಟ್ಟೆ ಮಳೆ ಇದೆ ಸಿಕ್ಕಾಬಟ್ಟೆ ಚಳಿ ಇದೆ ಅದರಲ್ಲೂ ಬೀದಿ ಬದಿಯಲ್ಲಿ ನಿರಾಶಿತ್ರು ಅನಾಥ್ರು ಒಂದೊತ್ತು ಊಟ ಇಲ್ಲದೆ ಮಲ್ಗಿ ಎಷ್ಟು ಕಷ್ಟ ಅನುಭವಿಸ್ತಿರ್ತಾರೆ ಅಂತ ತಾವೆಲ್ಲ ಗೊತ್ತೇ ಇರುತ್ತೆ ತಮ್ಗೆ ಹೇಗೆ ಅವರ ಜೀವನ ಹೇಗಿರುತ್ತೆ ಅನ್ನೋ ಊಹೆ ಕೂಡ ಮಾಡ್ಕೊಳಕ್ ಆಗಲ್ಲ ನಾವು ಆದರೆ ಇವತ್ತು ವಿಶೇಷವಾಗಿ ಜೆ ಪಿ ನಗರಿಂದ ಒಬ್ಬ ಒಬ್ಬರು ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ ಆ ವ್ಯಕ್ತಿಯ ಪರಿಸ್ಥಿತಿ ನೋಡ್ಬಿಟ್ಟು ಭಾಳ ನೋವಾಯ್ತು ಬೇಜಾರಾಯಿತು ಸಹಾಯ ಮಾಡಿದ್ರೆ ಇಂಥವ್ರಿಗೆ ಸಹಾಯ ಮಾಡಬೇಕು ಅಂತ ನನಗನ್ನಿಸ್ತು ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ ನಿಜವಾಗ್ಲೂ ತುಂಬ ಕಷ್ಟ ಜೀವನ ಯಾಕಂತ ಹೇಳಿದ್ರೆ ಹುಟ್ಟಿದ ಮೇಲೆ ಚೆನ್ನಾಗಿದ್ದಾಗಲೇ ಹೋಗ್ಬಿಡ್ಬೇಕು ಈ ನಿರಾಶ್ರಿತರಾಗಿ ಯಾರು ಹಿಂದೆ ಮುಂದೆ ವಾರಿಸ್ತಾರ ಇಲ್ದಲೆ ಬೀದಿ ಬದಿಗಳಲ್ಲಿ ಮಲ್ಕೊಂಡು ಅಂಗಡಿ ಬದಿಗಳಲ್ಲಿ ಮಲ್ಕೊಂಡು ಈ ಮಳೆಗೆ ನೆನ್ಕೊಂಡು ಚಳಿಗೆ ನಡುಕೊಂಡು ತುಂಬಾ ಕಷ್ಟಪಡೋದು ಇದೆಯಲ್ಲ ಯಾವ ಶತ್ರುಗೂ ಈ ತರದೊಂದು ದುರ್ಸ್ಥಿತಿ ಬರೋದು ಬೇಡ ಸೊ ಇಲ್ಲಿ ಒಬ್ಬರು ವ್ಯಕ್ತಿಗೆ ಆ ಥರ ಒಂದು ಪರಿಸ್ಥಿತಿ ಬಂದಿದೆ ಯಾಕೆ ಬಂದಿದೆ ಅಂತ ನನಗೂ ಗೊತ್ತಿಲ್ಲ ಬನ್ನಿ ನೋಡೋಣ ಸೊ ಇಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು ಅಂತ ತಮಗೂ ಅನ್ಸಿದ್ರೆ ಕೂಡ ಸಹಾಯ ಮಾಡ್ಬೋದು ಇವ್ರ ಹೆಸರು ಬಂದ್ಬಿಟ್ಟು ಮಹೇಶ್ ಅಂತ ಇವರು ಮೂಲತಃ ಬಂದ್ಬಿಟ್ಟು ಮಂಗಳೂರಿನವರು ಅನ್ಸುತ್ತೆ ಸೊ ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ ನೋಡೋಣ ಬನ್ನಿ ಅದು ಏನು ಅಂತ ಸೊ ಬನ್ನಿ ಸರ್ ನಿಧಾನ ಸಾಕು ಸಾಕು ನಮಸ್ಕಾರ ಸರ್ ಚೆನ್ನಾಗಿದ್ದೀರಾ ಬನ್ನಿ ನಮಸ್ತೆ ಸರ್ ಚೆನ್ನಾಗಿದ್ದೀರಾ ಎಲ್ಲಾ ನೆಪತಾ ಇದ್ದೀರಾ? ಸೋ ಜೆಪಿ ನಗರ ಸರ್ ಜೆಪಿ ನಗರಿನವರು ಸರ್ ಫಸ್ಟ್ ಊರು ಸರ್ ನಮ್ದು ಕುಂದಾಪುರ ಕುಂದಾಪುರನಾ ಇವ್ರ ಹೆಸರು ಬಂದ್ಬಿಟ್ಟು ಮಹೇಶ್ ಅಂತ ಕುಂದಾಪುರದವರು ಸೊ ಇಲ್ಲಿ ಜೆ ಜೆಪಿ ನಗರದಲ್ಲಿ ಇರೋದು ಸೊ ನೋಡಿ ಒಂದು ಅದ್ಭುತವಾದಂತ ಕೆಲಸ ಮಾಡಿದ್ದಾರೆ ನಮಸ್ಕಾರ ಚೆನ್ನಾಗಿದಿರಣ್ಣ ಆ ಯಾರು ಸರ್ ಅವರು ಅವರು ಮುನಿಯಪ್ಪ ಅಂತ ಹೇಳಿ ಮುನಿಯಪ್ಪ ಅಂತ ಜೆ ಪಿ ನಗರ ಸೌರೌಂಡಿಂಗ್ ಅಲ್ಲಿ ಅನ್ನತ್ರಾಗಿ ಅಲ್ಲಿ ಓಡಾಡ್ಕೊಂಡೆ ಅರ ಕೊಟ್ರೆ ತಿನ್ಕೊಂಡು ಹೌದಾ ಆರಾಮಾಗಿ ಇರಿ ಇಲ್ಲಿ ಬರದ ತಾತ ಇಲ್ಲಿ ಏಕಾಗಲ್ಲ ಬನ್ನಿ ಕಲಿಡಿ Literal, literal. ಆಗತ್ತಾ ಒಂದು ಆಕ್ಸಿಡೆಂಟ್ ಆಗಿತ್ತೆಂಟ್ ಎಷ್ಟು ವರ್ಷದಿಂದ ಗೊತ್ತೊಂದ್ ಎರಡು ವರ್ಷದಿಂದ ಗೊತ್ತು ಎರಡು ವರ್ಷ ಅಂದ್ರೆ ನಾವು ಅಲ್ಲಿ ಶಿಫ್ಟ್ ಆಗಿ ಅಲ್ಲಿ ನಾವ್ ಶಾಪ್ ಓಪನ್ ಮಾಡಿ ಎರಡು ವರ್ಷ ಆಯ್ತು ಇಲ್ಲಿ ಒಬ್ರು ಸಿಸ್ಟರ್ ಇದ್ರು ಅವ್ರದ್ದು ಮೇಲೆ ಇವರು ಮತ್ತೆ ಅನತ್ರೋ ಇವ್ರಿಗೊಬ್ರು ತಂಗಿ ಇದ್ರು ಅವ್ರು ಮೇಲೆ ತೀರೋದ್ಮೇ ಅವ್ರು ಅಡಿಗೆ ಗಿಡಿಗೆ ಮಾಡ್ಕೊಂಡು ಸಾಕ್ತಿದ್ರು ಅದ್ರ ನಂತರ ಇವ್ರು ಯಾರು ಕೊಟ್ಟಿದ್ದನ್ನ ತಿನ್ಕೊಂಡು ಆರಾಮಾಗಿ ಏನ್ ಕೆಲಸ ಮಾಡ್ತಿದ್ರು ನಿಮ್ಗೆ ಗೊತ್ತಿದ್ದ ಇವ್ರು ಪೇಂಟಿಂಗ್ ಮಾಡ್ತಿದ್ರಂತೆ ಪೇಂಟಿಂಗ್ ಕೆಲಸ ಮಾಡ್ತಿದ್ರು ಸ್ನೇಹಿತರೆ ಇವ್ರ ಹೆಸರು ಹೆಸರು ಮುನಿಯಪ್ಪ ಮುನಿಯಪ್ಪ ಅಂತ ಇವ್ರ ಹೆಸರು ನೋಡಿ ಆಗಲ್ಲ ಇವ್ರ ಹೆಸರು ಮುನಿಯಪ್ಪ ಅಂತೆ ಸೊ ಇವರಿಗೆ ಒಬ್ರು ಸಿಸ್ಟರ್ ಇದ್ದಂತೆ ಅವ್ರು ತೀರೋದ್ ಮೇಲೆ ಇವರು ಕಂಪ್ಲೀಟ್ ಆಗಿ ವಾರಿಸ್ತಾರದೆ ನಿರಾಶ್ರಿತರಾಗಿ ಅಂಗಡಿ ಅಂಗಡಿಗಳ ಹತ್ರ ಅಲ್ಲಿ ಇಲ್ಲಿ ಮಲ್ಕೊಳ್ಳೋದು ಅಂಗಡಿಗಳ ಹತ್ರ ಮಲ್ಕೊಳ್ಳೋದು ಭಿಕ್ಷಾಟನೆ ಮಾಡೋದು ತುಂಬಾ ಕಷ್ಟ ಒಂದೊಂದು ತೂಟಕ್ಕೂ ತುಂಬಾ ಕಷ್ಟ ಪಡ್ತಿದಾರಂತೆ ಮಳೆ ಇದೆ ಚಳಿ ಇದೆ ಮಳೆ ನೆನೀತಾ ಬಟ್ಟೆ ಇದೆ ಹಾಕೊಳ್ಳೆ ತುಂಬಾ ಕಷ್ಟ ಪಡ್ತಿದ್ರು ಅಂತ ಮಹೇಶ್ ಅಣ್ಣವ್ರು ಹೇಳಿದ್ರು ಅಣ್ಣ ಯಾವ ಊರ್ ನಿಮ್ದು ಹಾ ಶಾರಕ್ಕಿ ನಿಮ್ದು ನೆಂಟ್ರಿದಾರ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಇಲ್ಲ ಎಲ್ ಮಲಗ್ತಿದ್ರಿ ಎಲ್ ಮಲಗ್ತಿದ್ರಿ ಹೇಳಿ ಮಾತಾಡಕ್ ಆಗಲ್ಲ ಹೇಳಿ ಸರ್ ನೀವೇ ಎಲ್ ಮಲಗ್ತಿದ್ರು ನಮ್ಮ ಅಂಗಡಿ ಬಾಗ್ಲಲ್ಲಿ ಸೈಡ್ ಅಲ್ಲಿ ಅಲ್ಲಿ ಒಂದ್ ದಿವಸ ಇಲ್ಲಿ ಇನ್ನೊಂದ್ ದಿವಸ ಇನ್ನೊಂದ್ ಕಡೆ ಇನ್ನೊಂದ್ ದಿವಸ ಎಲ್ಲಿ ಟೈಮ್ ಆಗುತ್ತೆ ಅಲ್ಲಿ ಮಲಗ್ತಾ ಇದ್ರು ಮಲಗ್ತಾ ಇದ್ರು ಕರ್ಕೊಂಡ್ ಬರ್ಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು ಅವರು ಈಗ ಮಳೆಗಾಲ ಹೌದು ಅವರು ಬಿಸಿಲಲ್ಲಿ ಒಣಗುದು ನೋಡಿದೀವಿ ಅವ್ರ ಚಳಿಯಲ್ಲಿ ನಡುಗುದು ನೋಡಿದೀವಿ ಅವ್ರು ಮಳೆನಲ್ಲಿ ನೆನೆ ನೆನೆಯೋದು ನೋಡಿದೀವಿ ಅದ್ರಲ್ಲಿ ಮಲ್ಗೋದು ಈಗ ಒದ್ದೆ ಆಯ್ತು ಅಂತ ಮೇಲೆ ಅದನ್ನ ಕ್ಲೀನ್ ಮಾಡೋರು ಯಾರು ಯಾರು ಇಲ್ಲ ಇಲ್ಲ ಏನೋ ನಾವು ತಿಂಡಿ ಕೊಡ್ಬೋದು ಊಟ ಕೊಡ್ಬೋದು ಏನೋ ಮಾಡ್ಬೋದು ಎಲ್ಲದನ್ನೂ ನಮ್ ಕೈಲಿ ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ತೀವಿ ಏನ್ ಮಾಡೋಣ ಏನ್ ಮಾಡೋಣ ಹೀಗೆ ಫ್ರೆಂಡ್ಸ್ ಹತ್ರಲ್ಲಿ ಹೀಗೆ ಲೆಟರ್ ಮಾಡಿಸಿ ಕರ್ಕೊಂಡು ಬಂದಿವಿ ಮಾಡ್ಕೊಂಡ್ರಿ ಸ್ನೇಹಿತರೆ ನೋಡಿ ಇದು ಇತ್ತೀಚೆಗೆ ಸಾಕಷ್ಟು ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ನೋಡಿ ಯಾರಾದರೂ ನಿರಾಶ್ರಿತರು ಕಂಡು ಬಂದಾಗ ಸ್ಥಳೀಯ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ತಿಳಿಸಿ ಒಂದು ಲೆಟರ್ ಮಾಡಿಕೊಂಡು ಜೊತೆಗೆ ಕರ್ಕೊಂಬರೋರ್ದು ಒಂದು ಆಧಾರ್ ಕಾರ್ಡ್ ಜೊತೆಗೆ ಅವರು ಇದ್ದಂತ ಸ್ಥಳದ ಒಂದು ವಿಡಿಯೋ ಅಥವಾ ಒಂದು ಫೋಟೋ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಥವಾ ಇನ್ನೂ ಅನೇಕ ಆಶ್ರಮಗಳಿದಾವೆ ಹೋಗಿ ಬಿಡಬಹುದು ಆಮೇಲೆ ಇಂಥ ವ್ಯಕ್ತಿಗಳು ನೀವು ನೋಡಿದಷ್ಟು ಈಸಿಯಾಗಿ ಅಲ್ಲ ಇದು ಯಾಕಂದ್ರೆ ತುಂಬಾ ಕಷ್ಟ ಅವ್ರಿಗೆ ನಡೆಯೋಕ್ಕಾಗಲ್ಲ ಓಡಾಡೋಕ್ಕಾಗಲ್ಲ ಆಮೇಲೆ ಅನಾರೋಗ್ಯದಿಂದ ಬಳಲ್ತಾ ಇದಾರೆ ಆಮೇಲೆ ಊಟ ಮಾಡಿ ಎಷ್ಟು ದಿನ ಆಯ್ತು ದೇವ್ರಿಗೆ ಗೊತ್ತು ಇವಾಗ ನಾವು ನೋಡೋ ಪರಿಸ್ಥಿತಿ ನೋಡ್ತಾ ಊಟ ಮಾಡಿ ಎಷ್ಟ್ ದಿನ ಆಗಿದೆಯೋ ಗೊತ್ತಾಗ್ತಾ ಇಲ್ಲ ಊಟ ಮಾಡಿದಿರಾ ಯಾವಾಗ ಊಟ ಮಾಡಿದ್ರಿ ಊಟ ಊಟ ಮಾಡಿದ್ರೆ ವಾಮಿಂಟ್ ಆಗುತ್ತಾ ಅಯ್ಯೋ ಯಾಕೆ ಎಷ್ಟ್ ದಿನ ಆಯ್ತು ಊಟ ಮಾಡಿ ಊಟ ಮಾಡಿ ಎಷ್ಟ್ ದಿನ ಆಯ್ತು ಎಷ್ಟ್ ದಿನ ಆಯ್ತು ಊಟ ಮಾಡಿ ಕರೆಕ್ಟ್ ಆಗಿ ತಿನ್ನಕ್ಕೆ ಆಗಲ್ಲ ಇಲ್ಲ ತಿಂದಿಲ್ವಂತೆ ಅವ್ರು ಬರೀ ಕಾಫಿ ಟೀ ಕಾಫಿ ಟೀ ಊಟ ಜ್ಯೂಸ್ ಕೊಡ್ತಾರೆ ಈ ಬಾಟಲ್ ಜ್ಯೂಸ್ ಬರುತ್ತಲ್ಲ ಇದು ಬಾದಾಮ್ ಮಿಲ್ಕ್ ಒಂದ್ ಮೂರ್ ಬಾದಾಮ್ ಬಾದಾಮ್ ಮಿಲ್ಕ್ ಅವ್ರ ಹತ್ರನೇ ಇದೆ ಏನ್ ಹೇಳ್ತೀರಾ ಸರ್ ಬಗ್ಗೆ ನಿಮ್ಮ ಹಸಬಂದ್ ಬಗ್ಗೆ ಮತ್ತೆ ಸರ್ ತುಂಬಾ ಚೆನ್ನಾಗಿದೆ ನಾವು ಇದ್ರ ಸಂಪರ್ಕಕ್ಕೆ ಬಂದ್ಮೇಲೆ ಸುಮಾರು ವಿಡಿಯೋಸ್ ಗಳೆಲ್ಲ ನೋಡಿದೆ ನಾನು ನಮ್ಗೆ ಬೆಟರ್ ಅನ್ಸ್ತು ಅಂದ್ರೆ ಸುಮ್ನೆ ಎಲ್ಲೋ ಕರ್ಕೊಂಡೋಗಿ ಬಿಟ್ಟ ಇಲ್ಲ ಈ ಪ್ಲೇಸ್ ಇಂದ ನಮ್ ತೊಂದ್ರೆ ಆಗುತ್ತೆ ಅನ್ಕೊಂಡು ಇನ್ನೊಂದು ಪ್ಲೇಸ್ ಅಲ್ಲಿ ಮಾಡುವಂತ ಉದ್ದೇಶದಿಂದ ಮಾಡಿದ್ದಲ್ಲ ಅದೇವ್ ಮೆಚ್ಚಬೇಕು ಅಂದ್ಕೊಂಡು ಅವ್ರಿಗೊಂದು ಆರೋಗ್ಯ ಸಿಗ್ಬೇಕು ಅಂದ್ಕೊಂಡು ನಾವು ಏನೋ ಒಂದು ನಂಬಿಕೆ ಇದೆಯಾ ಖಂಡಿತ ನಂಬಿಕೆ ನಾನು ಒಂದು ಮಾತನ್ನ ನೇರವಾಗಿ ಹೇಳ್ತೀನಿ ಸರ್ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋದಿಷ್ಟೇ ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರತಿಯೊಬ್ಬ ವ್ಯಕ್ತಿಗೆ ನಮ್ಮ ಕೈಲಾದಂತ ಸಹಾಯವನ್ನ ನಾವು ಮಾಡಬಹುದು ಊಟ ತಿಂಡಿ ಬಟ್ಟೆ ಮನ್ಗೋದ್ ಜಾಕದ ವ್ಯವಸ್ಥೆ ಮಾಡ್ಕೊಡ್ಬೋದು ನಾಳೆ ಏನೇ ತೊಂದ್ರೆ ಆದ್ರೂ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೂ ನೀವು ಸ್ಪಂದಿಸ್ಬೇಕು ಸಪೋರ್ಟ್ ಮಾಡ್ಬೇಕು ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ನಾನು ನಮ್ ಕೈಲಾದ ಸಹಾಯ ಮಾಡಬಹುದು ಬಿಟ್ರೆ ಅವ್ರಿಗೆ ನೆಮ್ಮದಿನಾಗ್ಲಿ ಆಗ್ಲಿ ಕೊಡೋ ಶಕ್ತಿ ನನ್ನಲ್ಲಿ ಇಲ್ಲ ನೆಮ್ಮದಿನೂ ಮನುಷ್ಯನೇ ತಗೋಬೇಕು ಆಯಸ್ಸನ್ನು ಭಗವಂತನೇ ಕೊಡಬೇಕು ನಾವಿಲ್ಲಿ ವ್ಯವಸ್ಥೆಗಳನ್ನ ಅಷ್ಟೇ ಖಂಡಿತವಾಗ್ಲೂ ಅವ್ರು ಇರೋವರೆಗೂ ಊಟ ತಿಂಡಿಗಂತೂ ಕೊರತೆ ಆಗದಂಗ ನಾನು ನೋಡ್ಕೊಳ್ತೀನಿ ಥ್ಯಾಂಕ್ ಯು ಕರ್ಕೊಂಡ್ ಬಂದಿದ್ದಕ್ಕೆ ಸೊ ನಮ್ಮ ಆಶ್ರಮ ನೋಡಿದ್ರೆ ಒಳಗಡೆ ಎಲ್ಲ ಹೇಗಿದೆ ಸರ್ ಚೆನ್ನಾಗಿದೆ ಸರ್ ಜನಕ್ಕೆ ಏನ್ ಹೇಳ್ತೀರಾ ನೋಡಿ ಈ ತರ ಈ ತರದವರು ಅಲ್ಲಲ್ಲಿ ಅಲ್ಲಲ್ಲಿ ಸಿಗ್ತಾ ಇರ್ತಾರೆ ಈಗಿನ ಪರಿಸ್ಥಿತಿನಲ್ಲಿ ಎಲ್ಲರಿಗೂ ದುಡಿದು ತಿನ್ನುವಂತ ಶಕ್ತಿ ಇರೋದಿಲ್ಲ ಆ ಪರಿಸರದಲ್ಲಿ ನಿಮ್ಮತ್ರ ಏನಾದ್ರೂ ಒಂದು ಸಹಾಯ ಮಾಡ್ಲಿಕ್ಕಾಗತ್ತೆ ಅವ್ರಿಗೆ ಶೆಲ್ಟರ್ ಮಾಡ್ಕೊಳಕ್ ಆಗತ್ತ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಹೋಗಕ್ಕಾಗತ್ತ ಮಾಡಿ ಎಲ್ಲರೂ ಇನ್ನೊಬ್ರ ಮೇಲೆ ಡಿಪೆಂಡೇ ಆಗಿ ಇರೋಕಾಗಲ್ಲ ನಾಲ್ಕು ಜನ ಸೇರ್ತು ಅಂದ್ರೆ ನೋಡ್ಕೊಳ್ಬಹುದು ಕಷ್ಟ ಅನ್ಸೋದಿಲ್ಲ ಈಗ ಮನೆಯಲ್ಲಿ ಒಬ್ಬರಿಬ್ರು ಇದ್ರೇನೆ ಕಷ್ಟ ನಡೆಸೋದು ಇಲ್ಲಿ ನೂರ ಮೂವತ್ತಕ್ಕಿಂತ ಜಾಸ್ತಿ ಜನ ಇದಾರೆ ಹೇಗೆ ಹೇಗಿರುತ್ತೆ ನನ್ನ ಪರಿಸ್ಥಿತಿ ಒಂದಿನಕ್ಕೆ ಊಹೆ ಮಾಡ್ಕೊಳಕ್ಕೂ ಆಗಲ್ಲ ಸರ್ ತುಂಬಾ ಕಷ್ಟ ಹಾಗಾಗಿ ಇದು ದೇವರ ಮೆಚ್ಚುವಂತ ಕೆಲಸ ನೀವು ಮಾಡ್ತಾ ಇರೋದು. ಥ್ಯಾಂಕ್ ಯು. ನಿಮಗೆ ದೇವರ ಆಯಿರು ಅವರಿಗೆ ಭಾಗ್ಯಕಷ್ಟ. ನಿಮ್ಮ ಇದನ್ನ ಇನ್ನೂ ಚೆನ್ನಾಗಿ ಇದಾಗ್ಲಿ ಅಂತ ನಾನು ಹೈಲ್ಕೊಂಡಿದ್ದೀನಿ ದೇವರ ಹತ್ರ. ಥ್ಯಾಂಕ್ ಯು. ಥ್ಯಾಂಕ್ ಯು. ನೀವು ಹೇಳ್ತೀರಿ ನಮ್ಮ ಆಶ್ರಮದ ಬಗ್ಗೆ? ನಾನು ತುಂಬಾ ಖುಷಿ ಆಯ್ತು ನಾನು ಯಾವಾಗಲೂ ವಿಡಿಯೋ ನೋಡ್ತಾ ಇರ್ತೀನಿ. ಹಂಗಾಗಿ ನಾನೇ ಒಂದು ಕೊಟ್ಟಿದ್ದು ನಾನೇ ಇಲ್ಲಿಗೆ ಹೋಗ್ಬೇಕು ಸರ್ ಅಂದ್ಬಿಟ್ಟು. ಹಂಗಾಗಿ ನಾವು ಒಂದು ವಾರದಿಂದನೇ ಟೇಷನ್ಗೆಲ್ಲ ಹೋಗಿ ಲೆಟರ್ ಎಲ್ಲ ತಂದಿದ್ದೀವಿ. ಹಾ. ಸದಿಕೆ ಕರ್ಕೊಂಡು ಬಂದಿರಿ ತುಂಬಾ ಆಯ್ತನ. ಥ್ಯಾಂಕ್ ಯು. ಥ್ಯಾಂಕ್ ಯು. ಸ್ನೇಹಿತರೆ ಈ ವಿಡಿಯೋನ ನೆಗ್ಲೆಕ್ಟ್ ಮಾಡಬೇಡಿ ಈ ವಿಡಿಯೋನ ಶೇರ್ ಮಾಡಿ ಇವರು ವಾರಸದಾರ ಯಾರಾದರೂ ಇದ್ರೆ ಅಕಸ್ಮಾತ್ ಅಕ್ಕ ತಂಗಿ ಅಣ್ಣ ತಮ್ಮ ಯಾರಾದ್ರೂ ನೋಡಿದ್ರೆ ಬಂದು ಖಂಡಿತ ಕರ್ಕೊಂಡು ಹೋಗ್ಬೋದು ಅದ್ರ ಜೊತೆಗೆ ಸಾಧ್ಯವಾಗದೇ ಇದ್ರೆ ನೀವೊಂದು ವಿಡಿಯೋ ಶೇರ್ ಮಾಡೋದ್ರಿಂದ ಇಂಥ ಜನಗಳನ್ನ ನೋಡಿ ಯಾರಾದ್ರೂ ಸಹಾಯ ಮಾಡೋದಕ್ಕೆ ಅಕ್ಕಿ ಬೇಳೆ ರಾಗಿ ಅಥವಾ ಅವರ ಕೈಲಾದಂತ ದಿನಸಿ ಸಾಮಗ್ರಿಗಳನ್ನ ಯಾರು ಇಲ್ಲ ಯಾರು ಇಲ್ಲ ನಾವಿದೀವಿ ಯಾರು ಇಲ್ದಾರ್ ನಾವಿದೀವಿ ಆಯ್ತಾ ಹಾಲ್ ಬೇಕಾ ನೀರ ಮಜ್ಗೆ ಬೇಕಾ ಮಜ್ಗೆನಾ ಮಜ್ಗೆಯಲ್ಲಿ ಹಾಲ್ ಕೊಡ್ತೀನಿ ಸರಿನಾ ಕೊಡ್ತೀನಿ ಸ್ನೇಹಿತರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸಾಧ್ಯವಾದಷ್ಟು ನಿಮ್ಮ ಕೈಲಾದ್ರೆ ಸಹಾಯ ಕೂಡ ಮಾಡಿ ಜೊತೆಗೆ ಆಶ್ರಮಕ್ಕೊಂದ್ಸತಿ ವಿಸಿಟ್ ಮಾಡಿ ಹಾಗೆ ಜೆ ಪಿ ನಗರಿಂದ ಕರ್ಕೊಂಡ್ ಬಂದಿದ್ದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ದೇವ್ರು ನಿಮ್ಮನ್ನ ನೂರು ವರ್ಷ ಚೆನ್ನಾಗಿ ಸರ್ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ ಈ ರೀತಿ ನಿರಾಶಿತರು ಕಂಡು ಬಂದ್ರೆ ಅಥವಾ ಅನಾಥ್ರು ಕಂಡು ಬಂದ್ರೆ ಅಥವಾ ದೇವ್ರ ಮಕ್ಳು ಕಂಡು ಬಂದ್ರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಲೆಟ್ರು ಮಾಡಿಸಿ ಸ್ಥಳೀಯ ಆಶ್ರಮಗಳು ಯಾವುದಾದ್ರೂ ಆಗಿರ್ಬೋದು ಕರ್ಕೊಂಡೋಗ್ಬಿಡಿ ನಿಮಗೂ ಭಗವಂತ ಒಳ್ಳೇದು ಮಾಡ್ತಾನೆ ನಮಸ್ಕಾರ ಅವ್ರಿಗೆ ಅಂದ್ರೆ ಮಾತಾಡಿ ತುಂಬಾ ಟೈಮ್ ಆಗಿತ್ತು ಅವ್ರು ಈಗ ಸ್ವಲ್ಪ ಬಿಸಿನೀರ್ ಬಿತ್ತು ಮೈ ಕೊಳೆಲ್ಲ ಇಳೀತು ಈಗ ಸ್ವಲ್ಪ ಆರಾಮ ಅಂತ ಅಂದ್ರೆ ಹಗುರ ಅನ್ಸ್ತು ಅವ್ರಿಗೆ ಮೈ ಹಾಗಾಗಿ ಸ್ವಲ್ಪ ಮಾತಾಡಿದ್ರಿ ಈಗ ಇವಾಗ ಹೇಗಿದ್ದಾರೆ ತುಂಬಾ ಬೆಟರ್ ಆಗಿದೆ ಇವಾಗ ಸ್ವಲ್ಪ ಫುಡ್ ಗಿಡ್ ಒಂದು ಸ್ವಲ್ಪ ಬಿದ್ರೆ ಹೊಟ್ಟೆಗೆ ಈಗ ಆರಾಮ ಸ್ನೇಹಿತರ ನೋಡಿದ್ರಲ್ಲ ಅವರು ಕರ್ಕೊಂಡು ಬಂದಿದ್ರು ತುಂಬಾ ವಿಚಿತ್ರವಾಗಿದ್ರು ಕಾಲುಗಳು ಮುಡಿ ಎಲ್ಲ ತುಂಬಾ ಜಾಸ್ತಿ ಬೆಳೆದ್ಬಿಟ್ಟಿತ್ತು ತುಂಬ ಸ್ನಾನ ಮಾಡಿ ಕೂಡ ತುಂಬಾ ದಿನಗಳು ಆಗಿರ್ಬೋದು ಆಗಿರ್ಬೋದು ಸೊ ಇವಾಗ ಮಳೆ ನೀರೇ ಸ್ನಾನ ನೋಡಿ ಕಣ್ಣವ್ರು ಹೇಳಿದ್ರು ಮಳೆ ನೀರೇ ಸ್ನಾನ ಆಗೋಗ್ಬಿಟ್ಟಿತ್ತು ಪರಿಸ್ಥಿತಿ ಅವ್ರದ್ದು ಈಗ ನೋಡಿ ಈಗ ಬೇಕಾದ್ರೆ ಯಾರಾದ್ರೂ ಹುಡುಗಿ ಕೊಡೋರಿದ್ರೆ ಕೊಡ್ಬೋದು ಇನ್ನು ಆಸೆ ಇದೆ ತಾತನಿಗೆ ಇಷ್ಟೊತ್ತು ಮಾತಾಡ್ಸ್ರು ಮಾತಾಡಿಲ್ಲ ಹುಡುಗಿ ಅಂದ ತಕ್ಷಣ ಮಾತಾಡ್ತಿದ್ಯಾ ನೋಡೋಣ ಇಷ್ಟೊತ್ತು ಮಾತಾಡಿದ್ರ ಅವರು ಹುಡುಗಿ ಅಂದ ತಕ್ಷಣ ಮಾತಾಡ್ತಾರ ನೋಡ್ರಿ ಆಯ್ತು ಕೊಡಿ